ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ಎಸ್ ವೀಕ್ಷಕರೇ, ಗಂಗೆ ಗೌರಿ ಸಿನಿಮಾ ಇದೆ, ಆಗಸ್ಟ್ 29ಕ್ಕೆ ರಿಲೀಸ್ ಆಗ್ತಾ ಇದೆ. ಹೊಸಬರನ್ನ ಹಾಕೊಂಡು ಹಿರಿಯ ನಟ ಗಣೇಶ್ ರಾವ್ ಅವರು ಒಂದು ವಿಭಿನ್ನ ಪ್ರಯತ್ನವನ್ನ ಮಾಡಿದ್ದಾರೆ. ಅಣ್ಣವ್ರು ನಟಿಸಿದಂತ ಗಂಗೆ ಗೌರಿ ಆ ಟೈಟಲ್ ಅನ್ನೇ ಇಟ್ಕೊಂಡು ಇದೀಗ ಹೊಸದಾಗಿ ಏನೋ ಒಂದು ವಿಭಿನ್ನ ಪ್ರಯತ್ನವನ್ನ ಮಾಡೋದ್ರ ಮೂಲಕ ನಮ್ಮನ್ನ ರಂಜಿಸೋದಕ್ಕೆ ಬರ್ತಾ ಇದ್ದಾರೆ. ಇವತ್ತು ನನ್ನ ಜೊತೆ ಗಂಗೆ ಗೌರಿ ಚಿತ್ರತಂಡ ಇರುತ್ತೆ. ಹಾಗಾದ್ರೆ ಈ ಸಿನಿಮಾದ ಬಗ್ಗೆ ಈ ತಂಡ ಏನ್ ಹೇಳುತ್ತೆ, ಬನ್ನಿ ಕೇಳೋಣ. ಎಸ್, ಇದೇ ಆಗಸ್ಟ್ 29ಕ್ಕೆ ಗಂಗೆ ಗೌರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನನ್ನ ಜೊತೆ ಇವರಂದ್ರೆ ಸಕಲ ಕಲಾ ವಲ್ಲಭ ಅಂತಾನೆ ಹೇಳ್ಬಹುದು. ಇಂಡಸ್ಟ್ರಿಲಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ನಟಿಸಿದ್ದಾರೆ, ಸೀರಿಯಲ್ಗಳಲ್ಲೂ ಕೂಡ ನಟಿಸ್ಕೊಂಡು ಸೈ ಅನ್ಸ್ಕೊಂಡಿದ್ದಾರೆ. ಒಂಥರ ಮನೆ ಮಗ ಅಂತಾನೆ ಹೇಳಬಹುದು. ನನ್ನ ಜೊತೆ ಗಣೇಶ್ ರಾವ್ ಸರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಇದೀಗ ಶಿವನ ಪಾತ್ರದಲ್ಲಿ ನಮ್ಮನ್ನ ರಂಜಿಸ್ತಾ ಬರ್ತಾ ಇದ್ದಾರೆ. ಸರ್, ಗಂಗೆ ಗೌರಿ ಸಿನಿಮಾದಲ್ಲಿ ಶಿವನಾಗ್ಬಿಟ್ಟಿದ್ದೀರಾ. ಹಬ್ಬದ ದಿನ ನಮಗೆ ಶಿವನ ದರ್ಶನ ಆಗಿದೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಹಬ್ಬದ ದಿನ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ವಿಶೇಷವಾಗಿ Zee Kannada Newsನೆಲ್ಲ ವೀಕ್ಷಕರಿಗೂ ಮತ್ತು ಯಶೋಧ ಪೂಜಾರಿ ಅವ್ರಿಗೂ ಶುಭಾಶಯಗಳನ್ನ ತಿಳಿಸ್ತೀನಿ.
Thank you sir.
ಶಿವನಾಗಿ ಪಾತ್ರ ಮಾಡಿದ್ದೀನಿ, ನನಗೆ ಬಹಳ ಖುಷಿ ಕೊಟ್ಟಂಥ ಪಾತ್ರ. ಇಷ್ಟು ನನ್ನ ಕೆರಿಯರಲ್ಲಿ 350 ಸಿನಿಮಾಗಳಲ್ಲಿ ಸುಮಾರು ವಿವಿಧ ವೈವಿಧ್ಯಮಯ ಪಾತ್ರ ಮಾಡಿದ್ದೀನಿ. ಒಬ್ಬ ಕಾನ್ಸ್ಟೇಬಲಿಂದ ಹಿಡಿದು ಕಮಿಷ್ನರ್ಗೂ ಮಾಡಿದ್ದೀನಿ. ಮಾವ, ಅಣ್ಣ, ತಮ್ಮ, ಚಿಕ್ಕಪ್ಪ, ಭಾವ ಎಲ್ಲ ವೈವಿಧ್ಯ ಪಾತ್ರಗಳು ಮಾಡಿದ್ದೀನಿ. ಧೃತರಾಷ್ಟ್ರನ ಪಾತ್ರ ಮಾಡಿದ್ದೀನಿ, ವಿಭೀಷಣನ ಪಾತ್ರ ಮಾಡಿದ್ದೀನಿ. ಬಟ್ ಇದೊಂಥರ ದೇವೇಂದ್ರನ ಪಾತ್ರನೂ ಮಾಡಿದ್ದೆ. ಈಗ ಶಿವನ ಪಾತ್ರ ಸಿಕ್ಕಿದೆ, ಅದು ನಿಜಕ್ಕೂ ಬಹಳ ಸಂತೋಷ ಆಗುತ್ತೆ. ಯಾಕಂದರೆ ಶಿವನ ಪಾತ್ರ ಮಾಡಬೇಕಂದ್ರೆ ಎಲ್ರಿಗೂ ಅದು ಸೂಟ್ ಆಗಲ್ಲ. ಯಾಕಂದರೆ ಒಬ್ಬ ಇನ್ಸ್ಪೆಕ್ಟರ್ ಮಾಡಬೇಕಂದ್ರೆ ಎಲ್ರಿಗೂ ಸೂಟ್ ಆಗಲ್ಲ. ಅದರದ್ದೇ ಆದ ದೇಹದ ಅಡ್ಡೆ ಇರಬೇಕು, ಅದರದ್ದೇ ಆದ ಒಂದು ಲಕ್ಷಣಗಳಿರ್ಬೇಕು, ಅಂಥವ್ರಿಗೆ ಮಾತ್ರ ಇನ್ಸ್ಪೆಕ್ಟರ್ ಸೂಟ್ ಆಗುತ್ತೆ. ಅದೇ ಥರ ಶಿವನ ಪಾತ್ರ ಕೂಡ ಆ ಥರದೊಂದು ಲಕ್ಷಣ ಬೇಕು ಅಂತ ಹೇಳಿದಾಗ ನಾನು ಸಿದ್ದರಾಮೇಶ್ವರ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ. ಡೈರೆಕ್ಟರ್ ಪುರುಷೋತ್ತಮ್ ಡೈರೆಕ್ಟ್ರು, JK Sunil Kumar ಅವರು ನಿರ್ಮಾಪಕರು. ಮೊದಲಿಗೆ ಸುನೀಲ್ ನಿರ್ಮಾಪಕರು ಶಿವನ ಪಾತ್ರ ಹುಡುಕಾಗ ನನ್ನನ್ನು ಡೈರೆಕ್ಟರ್ ಅಪ್ರೋಚ್ ಮಾಡಿದಾಗ ಸುನೀಲ್ ಒಪ್ಪಲಿಲ್ಲ. ಇಲ್ಲ, ಅವರು ಉದ್ದಕ್ಕಿದ್ದಾರೆ, ಆಗಲ್ಲ ಅಂತ ಮಾಡಿದರು. ಸರಿ, ನನ್ನ ಪಾಡು ನಾನಿದ್ದೆ. ಆಮೇಲೆ ಡೈರೆಕ್ಟ್ ಇಲ್ಲ ಅವರೇ ಬೇಕು ಅಂತ ಕರೆಸಿ ಕಾಸ್ಟ್ಯೂಮ್ ಹಾಕಿದಾಗ ಅವ್ರಿಗೆ ಭಾಳ ಖುಷಿ ಆಗೋಯ್ತು. ಜೊತೆಗೆ ಒಬ್ಬರು ನಿವೃತ್ತ ಜಡ್ಜ್ ಮನೆಯಲ್ಲಿ ನಾವು ಶೂಟಿಂಗ್ ಮಾಡ್ತಾಯಿದ್ವಿ. ಅವ್ರು ಜಡ್ಜ್ ಅವ್ರ ಮಿಸ್ಸಸ್ ಅವರು ಒಂದು 65-70 ವರ್ಷ ಆಗಿದೆ. ಬೆಳಿಗ್ಗೆ 8 ಗಂಟೆ 8:30ಗೆ ಶೂಟಿಂಗ್ ಸ್ಪಾಟ್ಗೆ ಹೋದಾಗ ಅವ್ರ ಮನೆಯಲ್ಲೇ ಶೂಟಿಂಗ್ ಮಾಡ್ತಾ ಹೊರಗಡೆ ಕಾರಿಡಾರ್ ಜಾಗ ಕೊಟ್ಟಿದ್ರು. ಮೇಕಪ್ ಕೂತ್ಕೊಂಡಾಗ ಕೂತ್ಕೊಳ್ಳೋಕೆ ಮೊದಲು ಹೋಗಿ ನಮಸ್ಕಾರ ಮಾಡಿದೆ. ನಮಸ್ಕಾರ, ಯಾರು ನೀವು ಅಂದರು. ಈ ಥರ ಆ್ಯಕ್ಟಿಂಗ್ ಮಾಡ್ತೀರಾ ಏನು ಅಂದರು. ಯಾವ್ದು ಮಾಡಿದ್ದೀರಾ ಅಂದರೆ ಸುಮ್ಮನೆ 2-3 ಹೇಳಿದೆ. ಹೌದಾ, ಎಷ್ಟು ಕೊಡ್ತಾರೆ ಪೇಮೆಂಟು ಅಂದರು. ಎಲ್ಲ ಎಷ್ಟು ಕೊಡ್ತಾರಮ್ಮ ಅಂದೆ. ಸರಿ ಹೋಗಿ ಅಷ್ಟೇ ಹೇಳಿದ್ರು, ಏನು ಮಾತು ಮಾತಾಡಲಿಲ್ಲ.
ಸರಿ, ಏನಪ್ಪ ಬಂದ ತಕ್ಷಣ ಈ ಥರ ಅಂದರು. ನಾನು ಆರಾಮಾಗಿ ಮೇಕಪ್ ಕೂತ್ಕೊಂಡೆ. ಮೇಕಪ್ ಕೂತ್ಕೊಂಡು ಶಿವನ ಪಾತ್ರ ಎಲ್ಲ ಆಯಿತು, ಮೇಕಪ್ ಕಾಸ್ಟ್ಯೂಮ್ ಎಲ್ಲ ಆಯಿತು. ಅಲ್ಲಿ ನಿಂತ್ಕೊಂಡು ಸುಮ್ಮನೆ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ನಮ್ಮ ಹುಡುಗನಿಗೆ ಹೇಳಿದೆ, ನಮ್ಮ ಅಸಿಸ್ಟೆಂಟ್ಗೆ, ಫೋಟೋ ತೆಗಿಯಪ್ಪ ಅಂದೆ. ಆ ಅಮ್ಮ ಹೊರಗಡೆ ಬಂದಿದ್ದ ತಕ್ಷಣ ಸೀದಾ ಬಂದು ಸಾಷ್ಟಾಂಗ ನಮಸ್ಕಾರ, ಅಯ್ಯೋ ಶಿವ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದಾನೆ ಅಂದ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರ ಮನೆ ಒಳಗಡೆ ಕರ್ಕೊಂಡೋದ್ರು. ಒಳಗಡೆ ಕರೀದಿದ್ದವರು ಶಿವನ ಪಾತ್ರ ನೋಡಿದ ತಕ್ಷಣ ನಮ್ಮ ಮನೆಗೆ ಕರ್ಕೊಂಡೋಗಿ ಅವ್ರ ದೇವಸ್ಥಾನ ದೇವ್ರ ಗುಡಿಗೆ ಕರ್ಕೊಂಡೋಗಿ ಅಲ್ಲಿ ಪಾದ ಪೂಜೆ ಏನೇ ಮಾಡಿದ್ರು ಬಿಡಲಿಲ್ಲ. ಇಲ್ಲ ಬೇಡ ಬೇಡ, ನೀವು ಹಿರಿಯರು ಪಾದ ಮುಟ್ಬಾರ್ದು ಕೇಳಲಿಲ್ಲ ಅವರು. ಇಲ್ಲ ನಿಮಗೆ ಮುಟ್ತಾಯಿಲ್ಲ, ಶಿವನ್ ಮುಟ್ತಾ ಇದ್ದಾನೆ, ಪಾದ ಮಾಡಿ ಆ ಫೋಟೋ ತೆಗೆಸ್ಕೊಂಡು ಇಡೀ ಅವರ ಕೋರ್ಟಲ್ಲಿ ಅವರ ಲಾಯರ್ಗಳಿಗೆಲ್ಲ ಕಳಿಸ್ಬಿಟ್ಟಿದ್ರು. ಆವಾಗ ಅನ್ನಿಸ್ತು, ಹೌದಲ್ಲ ಶಿವ ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂದ್ಬಿಟ್ಟು. ಆಮೇಲೆ ನಾವು ಹೊರಗಡೆ ಬಂದಾಗಲೂ ಹೇಳಿದ್ರು, ಮತ್ತು ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದಾಗ ಶಿವನ ಪಾತ್ರ ಚೆನ್ನಾಗಿ ಕಾಣಿಸುತ್ತೆ, ಒಂದು ಮೇಜರ್ ರೋಲ್ ಇದ್ದರೆ ಮಾಡಿ ಚೆನ್ನಾಗಿದೆ ಅಂದರು. ಸೊ ಅದಾದಮೇಲೆ ನಾವು ಡೈರೆಕ್ಟ್ರು ಓಂಕಾರ ಪುರುಷೋತ್ತಮ ಒಂದು ಡಿಸ್ಕಸ್ ಮಾಡಿದಾಗ ಒಂದೆರಡು ದಿನ ಟೈಮ್ ಕೊಡಿ ಸರ್, ಯಾವ ಕತೆ ಇದೆ ನೋಡ್ಬಿಟ್ಟು ಹೇಳ್ತೀನಿ ಅಂದರು. ಸರಿ, ಆಮೇಲೆ ಗಂಗೆ ಗೌರಿ ಅಂತ ಒಂದು ಅಣ್ಣವ್ರು ಮಾಡಿರೋ ಸಿನಿಮಾ ತುಂಬ ಚೆನ್ನಾಗಿದೆ, ಶಿವನಿಗೂ ಒಳ್ಳೆ ಸ್ಕೋಪ್ ಇದೆ ಪಾತ್ರಕ್ಕೆ ಅಂದರು. ಸರಿ ನೋಡೋಣ ಅಂತ ಮಾತಾಡಿದೆ. ಆಮೇಲೆ ಸಿನಿಮಾ ನೋಡಿದೆ ಒಂದೆರಡು ಸರಿ, ಬಟ್ ಯಾಕೋ ಅಣ್ಣವ್ರ ಪಾತ್ರ ತೂಗ್ಸೋಕ್ಕಾಗುತ್ತಾ ಅನ್ನೋ ಭಯ ಬೇರೆ ಇತ್ತು. ಇಲ್ಲ ಸೂಟಾಗತ್ತೆ ಮಾಡಿ ಅಂತ ಧೈರ್ಯ ತುಂಬಿದ್ರು. ಸರಿ ಅಂತ ನಿರ್ಧಾರ ಮಾಡಿ ಒಂದಿನ ಅನೌನ್ಸ್ ಮಾಡಿದ್ವಿ. ಬಟ್ 1967ರಲ್ಲಿ ಅಣ್ಣವ್ರು ಮಾಡಿದ ಪಾತ್ರ ಅದು, ಬ್ಲ್ಯಾಕ್ ಆ್ಯಂಡ್ ವೈಟು. ಇವತ್ತು ನಾವು ತೆರೆಗೆ ತಂದಿದ್ದೀವಿ, ತರ್ತಾ ಇದ್ದೀವಿ.
ಅಲ್ಲ ಸರ್, ನಿರ್ಮಾಪಕರು ಕೂಡ ಹೌದು, ಹೊಸ ಕಲಾವಿದ ಅವ್ರನ್ನೆಲ್ಲ ಮಾತಾಡಿಸ್ತಿದ್ದೆ. ಅವ್ರ ಕಣ್ಣುಗಳಲ್ಲಿ ಎಷ್ಟು ಕನಸಿದೆ, ನಾವು ನಟಿ ಆಗಬೇಕು, ನಾವು ಇಂಡಸ್ಟ್ರಿಲಿ ಏನೋ ಒಂದು ಮಾಡಬೇಕು ಅಂತ. ಅಂಥವ್ರಿಗೆಲ್ಲ ಅವಕಾಶಗಳು ಕೊಟ್ಟಿದ್ರಿ ಈ ಗಂಗೆ ಗೌರಿ ಸಿನಿಮಾ ಮೂಲಕ. ಅದು ನಮಗೆ ಒಂಥರ ಹೆಮ್ಮೆ ಅಂತ ಅನ್ನಿಸ್ತು ಸರ್. ನಿರ್ಮಾಪಕರು ಅನ್ನದಾತರಾಗ್ಬಿಟ್ಟಿದ್ದೀರಾ, ಏನು ಹೇಳಕ್ ಇಷ್ಟಪಡ್ತೀರಾ sir?
Thank you madam. ನೋಡಿ, ಒಬ್ಬರು ನಾವು ಬೆಳೆದ್ರೆ ನಮ್ಮ ಜೊತೆ ಇನ್ನೂ ಬೆಳೆಸೋರಾಗಬೇಕು, ಅವಲೇ ದೊಡ್ಡವ್ರು ಅನ್ನಿಸ್ಕೊಳ್ಳೋದು.
ಹೌದು.
ಸುಮ್ಮನೆ ನಾವು ಒಬ್ಬರೇ ಬೆಳ್ಕೊಂಡು ಹೋಗ್ಬಿಟ್ರೆ ಪ್ರಯೋಜನ ಇಲ್ಲ. ಅದು ನಾವು ಬೆಳೆದು ನಮ್ಮ ಮಟ್ಟಕ್ಕೆ ಆಗದಿದ್ರು ನಮ್ಮ ಕೈಲಾದಷ್ಟು ಕೈ ಹಿಡಿದು ಎತ್ತೋ ಅಂತ ಗುಣ ಇರಬೇಕು. ಸೊ ಅದನ್ನು ನಾವು ನಮ್ಮ ತಂದೆ ತಾಯಿಯಿಂದ ಕಲ್ತಿದ್ದೀವಿ. ನಮ್ಮ ತಂದೆಯವನು ಆರ್ಮಿ ಆಫೀಸರ್ ಆಗಿದ್ದಾಗ ಅದನ್ನೇ ಹೇಳ್ತಾ ಇದ್ದವರು, ನೋಡಪ್ಪ ನೀನು ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ಒಳ್ಳೇದು ಮಾಡೋಕೆ ಸುಮ್ಮನೆ ಇದ್ಬಿಡು, ಕೆಟ್ಟದ್ದು ಮಾಡೋಕೆ ಹೋಗ್ಬೇಡ. ಒಳ್ಳೇದು ಮಾಡೋಕ್ಕಾಯ್ತಾ ಒಂದು 10 ಜನಕ್ಕೆ ಸಹಾಯ ಮಾಡು, ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡು ಅಂತ ಹೇಳ್ತಾ ಆ ಒಂದು ಪಾಲಿಸಿ ನಾನು ಇವತ್ತು ರೂಢಿಸ್ಕೊಂಡಿದ್ದೀನಿ. ಅದೊಂದು ಹೆಮ್ಮೆ ಅನಿಸುತ್ತೆ, ನಿಮ್ಮ ಮಾತು ನಿಮ್ಮ ಬಾಯಲ್ಲಿ ಕೇಳೋಕೆ ಹೆಮ್ಮೆ ಅನಿಸುತ್ತೆ
ಇಲ್ಲ ಇಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಅಷ್ಟು ಈಸಿ ಇಲ್ಲ ಸರ್. ಇವಾಗ ಬಣ್ಣದ ಬದುಕು ತುಂಬಾ ಕಷ್ಟ ಇದೆ, ನಮ್ಗೆ ಗೊತ್ತಿದೆ, ನಾವು ದಿನಾ ನೋಡ್ತಾ ಇರ್ತೀವಿ ಕಲಾವಿದರುಗಳನ್ನ. ನೀವು ಓದಿದಂಥ ಸ್ಕೂಲ್ನ ದತ್ತು ತಗೊಳ್ತೀರಾ, ಅಲ್ಲಿ ಅದಕ್ಕೆ ಏನೇನು ಬೇಕು ಮೂಲ ಸೌಕರ್ಯಗಳನ್ನ ನಿಮ್ಮ ಕೈಯಲ್ಲಿ ಆದಷ್ಟು ಮಾಡ್ತೀರಾ. ಈ ಥಾಟ್ ಎಲ್ಲ ಹೇಗೆ ಬಂತು ಸರ್ ನಿಮಗೆ ಅಂತ ಹೇಳಿ?
ಮೇಡಮ್.
ಅಂದ್ರೆ ಯಾರಿಗೂ ಬರಲ್ಲ, ಯಾಕಂದ್ರೆ ನಾನ್ ತಿನ್ನ ನನ್ನ ಮನೆಯವ್ರು ತಿಂದ್ರ ಅಷ್ಟು ಆ ಥರ ಯೋಚನೆ ಮಾಡೋಂಥ ಕಾಲ.
ಇವತ್ತು
ಬಟ್ ನೀವು ಇಲ್ಲ, ನನ್ಗೆ ಬಂದಿದ್ರಲ್ಲಿ ಇಷ್ಟು ನಾನು ಸಮಾಜಮುಖಿ ಸೇವೆ ಮಾಡ್ತೀನಿ, ಕೆಲಸ ಮಾಡ್ತೀನಿ ಅಂತ ಮಾಡೋದು ಒಂಥರ ಹೆಮ್ಮೆ ವಿಚಾರ. ಅದಕ್ಕೆ ನಾನು ಕೇಳಿದೆ ಸರ್.
ಮೇಡಮ್, ಯಾಕಂದ್ರೆ ನಾನು ಮತ್ತು ನಮ್ಮ ಮನೆಯವ್ರು ತಿನ್ನೋದಕ್ಕೆ ಭಗವಂತ ಕೊಟ್ಟಿದ್ದಾನೆ, ನಮ್ಮ ಹೊಟ್ಟೆಗೇನು ತೊಂದರೆ ಇಲ್ಲ. ಸೊ ಇನ್ಯಾರಿಗಾರು ಹೊಟ್ಟೆಗಿಲ್ಲ ಅಂದ್ರೆ ಯೋಚನೆ ಮಾಡಬೇಕಲ್ಲ. ಪಾಪ ನಾನು ಓದಿದ ಸ್ಕೂಲ್ ಅದು ತುಂಬ ಶಿಥಿಲಾವಸ್ಥೆಯಲ್ಲಿತ್ತು. ಒಂದು 60 ಜನ ಮಕ್ಕಳಿದ್ರು, ಯಾರಿಗೂ ಸರಿಯಾಗಿ ಬಟ್ಟೆ ಇರಲಿಲ್ಲ.
ನಾವು ಜಾತ್ರೆಗೆ ಹೋದಾಗ ನೋಡ್ತಾ ಇದ್ದೆ ನಾನು, ಪಾಪ ಅವರು ಒಂದು ಹರ್ಕಲ್ ಚಡ್ಡಿಲಿ ಬರೋರು, ಪುಸ್ತಕಗಳಿಲ್ಲ ಸರಿಯಾಗಿ. ಗೌರ್ಮೆಂಟ್ ಸ್ಕೂಲ್ ಒಂದು ಕುಗ್ರಾಮ ಅದು, ಸಿಟಿಯಿಂದ ಮೈನ್ ರೋಡಿಂದ 1 ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು. ಬಟ್ ಊರು ಚೆನ್ನಾಗಿದೆ, ಸ್ಥಿತಿವಂತರು ಇದ್ದಾರೆ. ಊರಲ್ಲಿ ಒಬ್ಬರು ವೈಸ್ ಚಾನ್ಸಲರ್ ಕೂಡ ಆಗಿದ್ದರು, ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ಸ್ ಆಗಿದ್ದಾರೆ, ರಾಜಕೀಯದ ಎಲ್ಲರೂ ಇದ್ದಾರೆ. ಬಟ್ ಅದೇನೋ ಮನ್ಸು ಬಂದಿರಲಿಲ್ಲ ಅವರಿಗೆ. ನನಗೆ ಅವಕಾಶ ಸಿಕ್ತದು, ನಾನು ಓದಿಸ್ಕಿರಪ್ಪ, ನಾನು ಡೆವಲಪ್ ಮಾಡೋಣ ಅಂದ್ಬಿಟ್ಟು ಒಂದು ಬಸವಣ್ಣ, ಅದಕ್ಕೆಲ್ಲ ಮೂಲ ಕಾರಣ ಬಸವೇಶ್ವರ. ಒಂದು ಊರಲ್ಲಿ ಒಂದು ಗೂಳಿ ಅಂತ ಬಿಟ್ಟಿದ್ರು, ಬಸವಣ್ಣ ಅಂತ ಬಿಡ್ತಾರೆ ದೇವ್ರಿಗೆ. ದೊಡ್ಡ ಒಂದು 6.5-7 ಅಡಿ ಬಸವ ಇತ್ತದು. ಅದು ಒಂದು ಸರಿ ತೀರ್ಕೊಂಡ್ಬಿಡ್ತು. ಆ ತೀರ್ಕೊಂಡಾಗ ಅದನ್ನು ಆ ಸ್ಕೂಲ್ ಮುಂದೆನೇ ಗೌರ್ಮೆಂಟ್ ಜಾಗ ಅಲ್ಲಿ ಹೂತಾಕಿದ್ರು. ಸೊ ಆ ಒಂದು ಕಾರ್ಯಕ್ಕೆ ನನ್ನನ್ನು ಇನ್ವೈಟ್ ಊರು ಜನ ಇನ್ವೈಟ್ ಮಾಡೋದು, ಬನ್ನಿ ಸರ್ ಒಂದು ಸ್ವಲ್ಪ ಹೋದೆ. ಆವತ್ತು ಹೋದಾಗ ಅಲ್ಲಿ ಬಸವಣ್ಣ ಹೂತಾಕಿದ್ರಲ್ಲ, ಆ ಊರೆಲ್ಲ ಬಂದು ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳಿದ್ರು, ಏನೋ ಸ್ವಲ್ಪ ಎಲ್ಲ ಊರು ಚಂದ ಎತ್ತಿ ದೇವಸ್ಥಾನ ಕಟ್ಬಿಡೋಣ, ಸ್ವಲ್ಪ ಏನೋ ನಿಮ್ಮ ಕೈಲ್ಲ ಸಹಾಯ ಮಾಡಿ ಅಂದರು. ಆಯಿತು ನಾನು ಮಾಡ್ತೀನಿ ಬಿಡಿ ಅಂದ್ಬಿಟ್ಟು ಬಂದ್ಬಿಟ್ಟೆ. ಬರೋವಾಗ ಎದುರುಗಡೆ ಸ್ಕೂಲು, ಆ ದೇವಸ್ಥಾನ ಎದುರುಗಡೆ ಸ್ಕೂಲ್ ಇತ್ತು. ಆ ಸ್ಕೂಲಲ್ಲಿ ಪಾಪ ಮಕ್ಕಳು ಆಟ, ಬಾಲಿಲ್ಲ ಆಡೋದಕ್ಕೆ, ಬ್ಯಾಟ್ ಇಲ್ಲ, ಬಾಲ್ ಏನೂ ಇಲ್ಲ, ಸುಮ್ಮನೆ ಕಲ್ಲೆತ್ಕೊಂಡು ಆಡ್ತಾಯಿದ್ರು. ಸರಿ ಸ್ಕೂಲ್ ನೋಡೋಣ ಅಂತ ಹೋದೆ. ಅಲ್ಲಾದೋ ಒಂದು 5ನೇ ಕ್ಲಾಸ್ ಹುಡುಗಿ ಹೆಣ್ಮಗಳು ಎದ್ಬಿಟ್ಟು, ಸರ್ ನಮಗೆ ಆಟ ಆಡೋದಕ್ಕೆ ಏನಾದ್ರು ಬಾಲ್ ಕೊಡಬೇಕು, ರಿಂಗ್ ಬೇಕು, ಆಟದ ವಸ್ತುನೇ ಇಲ್ಲ ಅಂತಂದರು. ಸರಿ ಯಾವಾಗ ಡಿಸೈಡ್ ಮಾಡಿದೆ, ಸರಿ ಕೊಡ್ಸೋಣ ಅಂದ್ಬಿಟ್ಟು ಫುಲ್ಲು ಕೊಡಿಸ್ದೆ. ಆಮೇಲೆ ದೇವಸ್ಥಾನ 100 ಜನ 20 200 ಜನಕ್ಕೆ ನಂಬ್ಕೊಂಡ್ರೆ ದೇವಸ್ಥಾನ ಆಗಲ್ಲ, ಒಬ್ಬರೊಂದೊಂದು ಅವ್ರ ಕತೆ ಹೇಳ್ತಾ ಇರ್ತಾರೆ. ಹಾಗಾಗಿ ಸಂಪೂರ್ಣ ವೆಚ್ಚ ನಾನೇ ಭರಿಸ್ತೀನಿ, ಬೇರೆ ಯಾರು ಕೂಡ ಯಾರ ಹತ್ರ ಇಸ್ಕೊಬೇಡಿ ಅಂತ ಹೇಳ್ಬಿಟ್ಟು ಆ ದೇವಸ್ಥಾನ ಕಟ್ಟಿದ್ವಿ. ಆ ಸ್ಕೂಲೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಈಗ ನಾನು ತೊಗೊಂಡ್ಮೇಲೆ ಟೆಕ್ನೋ ಸ್ಕೂಲ್ ಮಾಡಿದ್ದೀನಿ, ಒಂದು 20 ಹುಡುಗರು ಜಾಸ್ತಿ ಆಗಿದ್ದಾರೆ ಇವಾಗ.
Super sir. Gange Gauri cinema release ಆಗ್ತಾ ಇದೆ 29ಕ್ಕೆ. ನಿಮ್ಮ ಕಡೆಯಿಂದ ಎಲ್ಲರನ್ನೂ ಕರೆದು ಬಿಡಿ ಸರ್, ಬನ್ನಿ ಥಿಯೇಟರ್ ಸಿನಿಮಾ ನೋಡಿ ಅಂತ ಹೇಳಿ.
ಖಂಡಿತ ಚಿತ್ರರಂಗ ಇವತ್ತು ಕನ್ನಡ ಚಿತ್ರರಂಗ ಎಲ್ಲ ಜನ ಥಿಯೇಟ್ರಿಗೆ ಬಂದು ನೋಡೋವಂಥ ಸನ್ನಿವೇಶ ಕ್ರಿಯೇಟ್ ಆಗಿದೆ. ಅಂಥ ಸಮಯದಲ್ಲಿ ನಾವು ನಮ್ಮ ಹೆಮ್ಮೆಯ ಗಂಗೆಗೌರಿ ಸಿನಿಮಾವನ್ನು ರಿಲೀಸ್ ಮಾಡ್ತಾ ಇದ್ದೀವಿ ಇದೇ ಆಗಸ್ಟ್ 29ಕ್ಕೆ ಮೀರಜ್ ಮಾಲಲ್ಲಿ ಮತ್ತು ಬೇರೆ ಬೇರೆ ಥಿಯೇಟರ್ಗಳಲ್ಲಿ. ದಯವಿಟ್ಟು ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿ. ಡಾಕ್ಟರ್ ರಾಜ್ಕುಮಾರ್ ಅವ್ರು ಮಾಡಿರೋ ಪಾತ್ರ ಮಾಡಿದ್ದೀನಿ ಅಂತ ಹೆಮ್ಮೆ ಆಗುತ್ತೆ ನನಗೆ. ದಯವಿಟ್ಟು ಬನ್ನಿ.
ಸರ್, ಅಣ್ಣವರ ಗಂಗೆ ಗೌರಿ ಸಿನಿಮಾ ಮತ್ತೆ ಹೊಸ ಲುಕ್ ನಲ್ಲಿ ಹೊಸ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂತ ಕೇಳ್ಪಟ್ವಿ. ಈ ಒಂದು ಥಾಟ್ ಯಾಕೆ ಬಂತು ಸರ್ ಅಂತ?
ಮೇಡಮ್, ಅದು ಈ ಪೌರಾಣಿಕ ಏನಿದೆಯಲ್ಲ, ದೇವ್ರ ಸಿನಿಮಾ ಅಂತ ಹೇಳ್ಬೋದು, ಈಶ್ವರಂದಾಗಿರ್ಬೋದು, ವಿಷ್ಣುದ, ಯಾರದೇ ಇರಲಿ, ಎಷ್ಟು ಸರಿ ನೋಡಿದ್ರು ಅದು ಬೇಸರ ಅನ್ಸಲ್ಲ. ನೋಡಿ, ಇವಾಗ ಮನುಷ್ಯ ಪ್ರತಿನಿತ್ಯ ಅವನು ಏನೇ ಕೆಲಸಕ್ಕೆ ಹೋದ್ರು ಬೆಳಗ್ಗೆ ದೇವ್ರ ಕೈ ಮುಗ್ದೇ ಮುಗಿತಾನೆ. ಏ ನನ್ನ ಮುಗ್ದಿದ್ದೀನಿ ಬಿಡು, ಬೇಡ ಇವತ್ತು ಮುಗಿಯೋದು ಬೇಡ ಅಂತ ಯಾವತ್ತಲ್ಲ. ಅವ್ನು ಪ್ರತಿನಿತ್ಯ ಪ್ರತಿ ಸೆಕೆಂಡ್ ಅವ್ನು ಕೈ ದೇವ್ರು ನೆನ್ಸ್ಕೊಂತ ಇರ್ತಾನೆ, ದೇವ್ರ ಕೈ ಮುಗ್ದೇ ಕೆಲ್ಸಕ್ಕೆ ಹೋಗೋದು. ಅವ್ರು ಸೈಂಟಿಸ್ಟ್ ಆಗಿರೋ, ಡಾಕ್ಟ್ರು, ಯಾರೇ ಆಗಿರಲಿ, first they will believe the God. ಅದೇ ರೀತಿ ನಾನು ಕೂಡ ದೇವ್ರ ಸಿನಿಮಾ, ಯಾಕಂದ್ರೆ ಇದು 32ನೇ ಸಿನಿಮಾ ನಂದು ಇದು ಗಂಗೆ ಗೌರಿ, ಇದು 32 32ನೇ ಸಿನಿಮಾ. ನಾನು ಮಾಡೋದೆಲ್ಲ ಪೌರಾಣಿಕ ಐತಿಹಾಸಿಕ ಸಿನಿಮಾಗಳೇ. ಹಾಗಾಗಿ ನಾನು ಇದುವರೆಗೂ ಏನು ಮಾಡಿದ ಸಿನಿಮಾಗಳು ಯಾವುದು ಫೇಲ್ ಆಗಿಲ್ಲ. ಅಟ್ಲೀಸ್ಟು 100 ಡೇಸು ಇದು ಅದ್ಭುತವಾಗಿ ಮಾಸ್ ಫಿಲಮ್ ಓಡೋದಾಗ್ದನು ಜನ ತುಂಬ ಲೈಕ್ ಮಾಡಿದ್ದಾರೆ. ಬಟ್ ಯಾವ ಸಿನಿಮಾ ನಿರ್ಮಾಪಕರು ಲಾಸ್ ಆಗಿಲ್ಲ, ಅವ್ರು ಹಾಕಿ ದುಡ್ಡು ಬಂದಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಧೈರ್ಯ ಇದೆ. ಸಿನಿಮಾ ಏನು ಭಕ್ತಿ ಪ್ರಧಾನ ಸಿನಿಮಾ ನೋಡೋ ಪ್ರೇಕ್ಷಕರು ಇದ್ದಾರೆ ಅನ್ನೋ ನಂಬಿಕೆ ಇದೆ, ಧೈರ್ಯನೂ ಇದೆ.
ಇದರಲ್ಲಿ ನಾವು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು, ಗಂಗೆ ಗೌರಿಲಿ ಏನೆಲ್ಲ ಇರುತ್ತೆ ಅಂತ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾದ್ರೆ.
ಮೇಡಮ್, ಈ ಗಂಗೆ ಗೌರಿಲಿ ಏನು ಈಗ 1967 ಇಸ್ವಿಲಿ ರಾಜ್ಪುರ್ ಅವರು ಸಿನಿಮಾ ಬಂದಿದ್ದು ಗಂಗೆ ಗೌರಿ, ಆ ಕಂಟೆಂಟೇ. ಯಾಕಂದ್ರೆ ನಾವು ಇತಿಹಾಸನ ತಿರ್ಚಕ್ಕಾಗಲ್ಲ, ಪುರಾಣನ ತಿರ್ಚಕ್ಕೆ ಸಾಧ್ಯನೇ ಇಲ್ಲ. ನಾಳೆ ಒಂದು ವೇಳೆ ಏನಾದರೂ ಅದ್ರ ಬಗ್ಗೆ ನಾವು ಏನಾದರೂ ಸ್ವಲ್ಪ ತಿರ್ಚಿ ಇದಾಯಿತು ಅಂದರೆ ನಾಳೆ ಜನ ಸುಮ್ಮನೆ ಬಿಡೋದಿಲ್ಲ. ಯಾಕಂದ್ರೆ ಎಲ್ಲ ಜನ ಗೊತ್ತಿರುತ್ತೆ. ಅಣ್ಣವ್ರು ನೋಡಿದ್ದಾರೆ, ಎಂತ ಮೇರು ಮಹಾನಟ ಅವರು, ಅವ್ರು ಮಾಡತಕ್ಕಂಥ ಸಿನಿಮಾ ಅದು. ಸ್ವಲ್ಪ ಲೋಪದೋಷ ಕಂಡ್ರೂ ಕೂಡ ಜನ ಸುಮ್ಮನೆ ಬಿಡಲ್ಲ. ಹಾಗೆ ಅದನ್ನು ನಾವೆಲ್ಲೂ ಲೋಪದೋಷ ಬರದ ರೀತಿಯಲ್ಲಿ ತುಂಬ ಜಾಗೃತರಾಗಿ ಎಲ್ಲೂ ಅದಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಆ ಸಬ್ಜೆಕ್ಟ್ ನಾವು ಮಾಡ್ಕೊಂಡು ಹೋಗಿದ್ದೀವಿ. ಆದರೆ ಸ್ವಲ್ಪ ಕೆಲವು ಬದಲಾವಣೆ ಆಗಿದೆ. ಅಂದರೆ ಟೆಕ್ನಾಲಜಿ, ಆವಾಗ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ಐತಿ, ಈ ಕಲರ್ ಸಿನಿಮಾ ಆಗಿದೆ. ಓಕೆ, CG work ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ ನಾವು ಇದನ್ನು.
ಎಲ್ಲೆಲ್ಲಿ ಶೂಟ್ ಮಾಡಿದ್ರೆ ಸರ್? ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ, ತಾರಾ ಬಳಗ ಬಗ್ಗೆ ಮಾತಾಡೋದಾದ್ರೆ, ಹಾಡುಗಳು ಇವೆಲ್ಲ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳೋದು.
ಮೇಡಮ್, ಇದರಲ್ಲಿ ನಿಮ್ಗೆ ಗೊತ್ತೇ ಇದೆ, ಶಿವನ ಪಾತ್ರ ನಮ್ಮ ಗಣೇಶ್ ಕೇಸಗಾರ್ ಮಾಡಿದ್ದಾರೆ, ಗೌರಿ ಪಾತ್ರನ ರೂಪಾಲಿ ಅವರು ಮಾಡಿದ್ದಾರೆ, ಗಂಗೆ ಪಾತ್ರ ನಿಖಿತಾ ಸ್ವಾಮಿ ಮಾಡಿದ್ದಾರೆ. ಇನ್ನು ಮಿಕ್ಕಂದ್ರೆಲ್ಲ ಇವರು ಎಸ್ಕಾಟ್ ಶ್ರೀನಿವಾಸು ಶರ್ಮಾತ್ಮನ ಪಾತ್ರ ಮಾಡಿದ್ದಾರೆ, ಜಂಶಿವೋದ ನಮ್ಮ ಸ್ನೇಹಿತ ಅವರು ಪಾತ್ರ, ಸಾಕಷ್ಟು ನನ್ನ ಸ್ನೇಹಿತರು ನಮ್ಮ ಶ್ರೀ ವಿಷ್ಣು ಅಂತ ಅವರು ಬ್ರಹ್ಮನ ಪಾತ್ರ ಮಾಡಿದ್ದಾರೆ. ಸಾಕಷ್ಟು ಟೇಕಲ್ ಮಂಜು, ಸಾಕಷ್ಟು ಜನ, ರಕ್ಷಾಗೌಡ, ಇನ್ನು ಸಾಕಷ್ಟು ಜನ ಅದರಲ್ಲಿ ಪಾತ್ರಗಳು ಮಾಡಿದ್ದಾರೆ. ಯಾಕಂದ್ರೆ ಎಲ್ಲ ಯಾಕಂದರೆ ಸುಮಾರು ಪಾತ್ರಗಳು ಇದಾವೆ ಅದರೊಳಗೆ, ಎಲ್ಲರೂ ಪಾತ್ರಗಳು ಅವರು ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಹಾಡುಗಳು 4 ಹಾಡಿದೆ ಇದರಲ್ಲಿ. 4 ಹಾಡಲ್ಲಿ 4 ನಾನೇ ಬರೆದಿದ್ದೀನಿ. ರಾಜ್ ಭಾಸ್ಕರ್ ಮ್ಯೂಸಿಕ್ ಮಾಡಿದ್ದಾರೆ. ಆದರೆ ಒಂದು ಹಾಡು ಜಂಶು ಬರೆದಿದ್ದಾರೆ. ರಾಜ್ ಭಾಸ್ಕರ್ ತುಂಬ ಅದ್ಭುತವಾಗಿ ಟ್ಯೂನ್. ಯಾಕಂದರೆ ಈಗ ಒಂದು ಮಾಸ್ ಫಿಲಮ್ ಮಾಡೋದು, ಕಮರ್ಷಿಯಲ್ ಫಿಲಮ್ ಮಾಡೋದಕ್ಕೂ ಇದಕ್ಕೂ ಸಂಗೀತಕ್ಕೂ ಈ ಡಿವೋಷನಲ್ ಮಾಡೋ ಸಂಗೀತ ವ್ಯತ್ಯಾಸ ಇರ್ತದೆ. ಯಾಕಂದರೆ ಇದರಲ್ಲಿ ನಾವು ಯಾವುದು ಝಾಮ್ ಜೂಮ್ ಚಮಚ ಅಂತ ಮಾಡೋಕ್ಕೆ ಸಾಧ್ಯ ಇಲ್ಲ, ಸೀಕ್ವೆನ್ಸ್ ಫೀಡ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಲೈವ್ ಇನ್ಸ್ಟ್ರೂಮೆಂಟ್ ಬೇಕು, ಫ್ಲೂಟು, ಸಿತಾರು, ತಬಲ ಎಲ್ಲ ಲೈವೇ ಮಾಡಬೇಕು. ಹಾಗಾಗಿ ಅದನ್ನು ನಾವು ಕಾನ್ಸಂಟ್ರೇಷನ್ ಕೊಟ್ಟು ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಹಾಡುಗಳು, ನೋಡಿ ನೀವು ನೋಡಿರಬೇಕು. ಯಾಕಂದ್ರೆ ರಿಯಾಲಿಟಿ ಬೇಕಲ್ಲ ಇಲ್ಲಿ.
ಹೌದೌದು.
ಹಾಗೆ ಇದಕ್ಕೆ ಸೀಕ್ವೆನ್ಸ್ ಬಿಲ್ಡ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಆಮೇಲೆ ಈಗ 29 ಅಂತ ಬಂದಾಗ ತುಂಬಾ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ.
ಹೌದು ಹೌದು.
ಸೊ ನಿಮ್ಮ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಒಂಥರ ಕಾಂಪಿಟೇಷನ್ ಅಂತ ಅನ್ಸಲ್ವಾ ಹೇಗೆ?
ಇಲ್ಲ, ಇದು ಕಾಂಪಿಟೇಷನ್ ಅನ್ಸಲ್ಲ ನನಗೆ. ಯಾಕಂದರೆ ಎಲ್ಲ ಬರ್ತಿರೋದು ಕಮರ್ಷಿಯಲ್ ಸಿನಿಮಾಗಳು, ಆದರೆ ಆ ಜೊತೆ ಒಳಗೆ ಬರೀ ದೇವ್ರು ಮಾಡ್ತಾ ಬರ್ತಾ ಇದೆ. ಈಗ ಜನ ಏನೇ ಹೋಗ್ತಿದ್ರು ದೇವರು ಒಂದು ವಿಗ್ರಹ ಬಂದ ಒಂದು ತೇರು ಬಂದಾಗ ಎಲ್ಲ ಕೈ ಮುಗಿತಿರ್ತಾನೆ. ಅವ್ರು ಏನೇ ಕೆಲಸ ಹೋಗ್ತಿದ್ರು, ವೆಹಿಕಲ್ ಹೋಗ್ತಾ ಇರ್ಬೋದು, ಕಾರಲ್ಲಿ ಹೋಗಿ ಏನೇ ಹೋಗ್ತಾ ಇದ್ರು ಒಂದ್ಸರಿ ನೋಡ್ಬಿಟ್ಟು ಕೈ ಮುಗಿತಾನೆ. ಅದೇ ರೀತಿ ಏನೇ ಸಿನಿಮಾ ಬಂದರೂ ನಮ್ಮ ಸಿನಿಮಾ ನೋಡ್ತಾರೆ ಜನ, ನಂಬಿಕೆ ನಮಗಿದೆ, ನೋಡೇ ನೋಡ್ತಾರೆ.
ಸರ್ ಹೇಳ್ಬಿಡಿ ಸರ್, 29ಕ್ಕೆ ಬರ್ತಾ ಇದೀವಿ ಅಂತ.
ಪ್ರೇಕ್ಷಕರ ಇನ್ನೊಂದು ವಿನಂತಿ, ಇದೇ ತಿಂಗಳು 29ನೇ ತಾರೀಕು ನಮ್ಮ ಗಂಗೆ ಗೌರಿ ಅದ್ಭುತವಾದ ಪೌರಾಣಿಕ ಚಿತ್ರ, ಖಂಡಿತ ನಿಮ್ಮೆಲ್ಲರಿಗೂ ಆ ಭಕ್ತಿ ಪ್ರಧಾನ ಚಿತ್ರ ನೋಡೋ ಒಂದು ಸದಾವಕಾಶ ಬರ್ತಾ ಇದೆ. ಖಂಡಿತ 29ನೇ ತಾರೀಕು ಶುಕ್ರವಾರ ಯಾರು ಮರಿಬೇಡಿ. ಪ್ರತಿಯೊಬ್ಬರು ಇದನ್ನು ನಾವು ಕರ್ನಾಟಕ ರಾಜ್ಯದಾದ್ಯಂತ ಬಿಡುಗಡೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಸಿನಿಮಾ ಥಿಯೇಟರ್ ಹೋಗಿ ಸಿನಿಮಾ ನೋಡಿ ಅಂತ ನಾನು ನಿಮಗೆ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
Thank you so much and all the best sir.
Thank you madam, thank you madam, thank you.
Yes, Gange Gauri ಸಿನಿಮಾದ ಮತ್ತೊಬ್ರು ನಟಿ ಇದ್ದಾರೆ ನಮ್ಮ ಜೊತೆ, ಮಮತಾ ಗೌಡ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಾಡಿದ್ದು 29ಕ್ಕೆ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಒಂದು ಒಳ್ಳೆಯ ಸಬ್ಜೆಕ್ಟ್ ಇಟ್ಕೊಂಡು ಬರ್ತಾ ಇದ್ರು. ನಿಮ್ಮ ಪಾತ್ರ ಇದರಲ್ಲಿ ಹೇಗಿರುತ್ತೆ? ಈ ಪಾತ್ರಕ್ಕೆ ನೀವು ಹೇಗೆ ಆಯ್ಕೆ ಆದ್ರಿ ಅಂತ ಹೇಳಿ.
ನನ್ನ ಪಾತ್ರ ಬಂದು ರತಿ ಪಾತ್ರ. ಎಲ್ಲರಿಗೂ ಗೊತ್ತಿರುತ್ತೆ ರತಿ ಮನ್ಮಥ ಅಂದರೆ. ಬಟ್ ಗೊತ್ತಿಲ್ಲದೆ ಇರೋರು ಖಂಡಿತ ಸಿನಿಮಾ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನೀವು ಹೇಳ್ದಂಗೆ ಒಂದು ಒಳ್ಳೆ ಕಾನ್ಸೆಪ್ಟು, ಒಂದೊಳ್ಳೆ ಸ್ಟೋರಿ ಜೊತೆಗೆ ಬರ್ತಾ ಇದ್ದೀವಿ. ಅದರಲ್ಲೂ ಈಗಿನ ಜನ್ರೇಷನ್ಗೆ ಈ ಸ್ಟೋರಿ ಗೊತ್ತೇ ಇಲ್ಲ ಬಿಡಿ, ನಮಗೂ ಸ್ವಲ್ಪ ಮರ್ತಂಗಾಗಿತ್ತು. ಇದನ್ನು ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ, ನನಗೆ ಗೊತ್ತಿಲ್ಲ ನಾನು ಒಂದು ಮೈಥಾಲಜಿ ಮಾಡ್ಬೋದಾ ಅನ್ನೋ ಅಷ್ಟು ಕೆಪಾಸಿಟಿ ನನಗಿದೆಯಾ ಅಂತ ಗೊತ್ತಿರಲಿಲ್ಲ. ಸೊ ಗಣೇಶ್ ಕಾಸರಗೋಡ್ ಸರ್ ನನಗೆ ಕಾಸ್ಟ್ ಮಾಡಿದ್ರು. ಸೊ ಇಲ್ಲ, ನಿನ್ನ ಪಾತ್ರ ಇಷ್ಟೇ ಸಿಂಪಲ್ ಆಗಿರುತ್ತೆ, ಇಷ್ಟೇ ಮುದ್ದಾಗೂ ಇರುತ್ತೆ ಅಂತ ಅಂದ್ಬಿಟ್ಟು ಒಂದು ರತಿ ಹೇಗಿರ್ತಾರೋ ಹಾಗೇ ಇದ್ದೀರಾ ನೀವು ಅಂತೇಳಿ ಒಂಥರ ಏನಂತಾರೆ ಸ್ಕೈಯಿಂದ ಹಾರ್ತಾ ಇರೋ ಥರ ನನಗೆ ಇದು ಮಾಡಿಬಿಟ್ಟು ಕ್ಯಾರೆಕ್ಟ್ರನ್ನ ಫಿಕ್ಸ್ ಮಾಡಿದ್ರು.
ಹ್ಮ್ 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 ಹ್ಮ್
ನೈಸ್, ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ.
ಹ್ಮ್
ಒಂದು ಡಾನ್ಸ್ ಮುಖಾಂತರ ನನ್ನ ಪಾತ್ರ ಓಪನಿಂಗ್ ಆಗುತ್ತೆ.
ಹ್ಮ್.
ಹಾಗೆ ಒಂದು ಡೈಲಾಗ್ ಇರುತ್ತೆ. ಅಂದರೆ ಶಿವ ಏನು ಮಾಡ್ತಾರೆ ಗೊತ್ತು ನಿಮಗೆ, ಅದ್ರ ಮುಖಾಂತರ ನನ್ನ ಒಂದು ಡೈಲಾಗ್ ಮುಖಾಂತರ ಪಾತ್ರ ಎಂಡ್ ಆಗುತ್ತೆ.
ಹೌದು. ಸೂಪರ್. ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, ಎಷ್ಟು ಸಿನಿಮಾಗಳಲ್ಲಿ ಮಾಡಿದ್ರೆ, ಮುಂದೆ ಪ್ರಾಜೆಕ್ಟ್ಗಳಿದೆಯಾ, ಹೇಗೆ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ರಿ, ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ, ನೀವು ಮೂಲತಃ ಯಾವ ಕಡೆಯವರು ಅಂತ ಹೇಳಿ.
ನಾನು ಮೂಲತಃ ಬೆಳೆದಿದ್ದು ಸ್ಕೂಲಿಂಗ್ ಎಲ್ಲ ಇಲ್ಲೇ ಬ್ಯಾಂಗ್ಳೂರೇ.
ಹ್ಮ್ ಹ್ಮ್
ಬಟ್ ನಾನು ಮೂಲತಃ ಮಳವಳ್ಳಿ, ಮಂಡ್ಯ ಸೈಡು.
ಹ್ಮ್ ಹ್ಮ್
ಅಂದರೆ ಅಪ್ಪ ಅಮ್ಮದು ಆವಾಗವಾಗ ವಿಸಿಟ್ ಮಾಡ್ತಿರ್ತೀವಿ ಅಷ್ಟೇ.
ಹ್ಮ್ ಹ್ಮ್
ನಾನು ಮೂಲತಃ ಈ ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸಡನ್ ಎಂಟ್ರಿ, ಒಂದು ಯಾವುದೋ ಒಂದು ಪ್ರಾಜೆಕ್ಟ್ ಮುಖಾಂತರ ಎಂಟ್ರಿ ಕೊಟ್ಟೆ.
ಹ್ಮ್
ಒಂದಷ್ಟು ಸಿನಿಮಾಗಳು, ಯುವರತ್ನದಲ್ಲಿ ಕಾಣಿಸ್ಕೋತೀನಿ, ಹಾಗೆ ಮೊದಲ ಮಳೆ, ಕಾಸಿನ ಸರ, ಸ್ಟೂಡೆಂಟ್, ಹೌದು ಸ್ಟೂಡೆಂಟ್ ಪಾತ್ರ.
ಹ್ಮ್. ಯುವರತ್ನದಲ್ಲಿ ಅಪ್ಪು ಸರ್. ಓಕೆ. ಹ್ಮ್
ಒಂದು 40 ದಿನ ಕೆಲಸ ಮಾಡಿದ್ದೀವಿ ಅನ್ಕೋತೀನಿ.
ಹ್ಮ್
ಆಗಾಗ ಬಂದು ಹೋಗ್ತೀನಿ ಪಾತ್ರದಲ್ಲಿ.
ಹ್ಮ್
ಆ್ಯಂಡ್ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಅನ್ನೋದಕ್ಕೆ ತುಂಬ ನನಗೆ ಏನಂತಾರೆ ಒಂದು ಓವರ್ ವೆಲ್ಮಿಂಗ್ ಅಂತ ಹೇಳ್ಬೋದು.
ಹ್ಮ್. ಅಪ್ಪು ಸರ್ ಜೊತೆ. ಹ್ಮ್ ಹ್ಮ್
ನೈಸ್ ಎಕ್ಸ್ಪೀರಿಯನ್ಸ್.
ಹ್ಮ್
ಹಾಗೆ ವಿಜಯ ರಾಘವೇಂದ್ರ ಸರ್ ಜೊತೆ 2 ಸಿನಿಮಾ ಮಾಡಿದ್ದೆ.
ಹ್ಮ್
ಒಂದು ಅವಾರ್ಡ್ ಮೂವಿ ಕಾಸಿನ ಸರ ಅಂತ.
ಹ್ಮ್
ಅದರಲ್ಲಿ ತುಂಬ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್. ಯಾಕಂದರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾರೆ, ಉಮಾಶ್ರೀ ಅಮ್ಮ ಆಗಿರ್ಬೋದು, ಮಂಡ್ಯ ರಮೇಶ್ ಸರು, ಅವ್ರ ಎಕ್ಸ್ಪೀರಿಯನ್ಸ್ಗಳು ಕೂಡ ನಂಗೆ ತುಂಬ ಶೇರ್ ಮಾಡ್ತಾಯಿದ್ರು ಸೆಟ್ಟಲ್ಲಿ.
ಹ್ಮ್ ಹ್ಮ್. ಮಂಡ್ಯ. ಹ್ಮ್
ಅದು ಕೂಡ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ.
ಹ್ಮ್
ಗಣೇಶ್ ರಾವ್ ಸರ್ ಕೂಡ ಒಂದು ಸಿನಿಮಾದಲ್ಲಿ ಮಾಡಿದರು ವಿಜಯ ರಾಘವೇಂದ್ರ ಸರ್ ಜೊತೆ.
ಹ್ಮ್
ಅಲ್ಲಿ ನನಗೆ ಸರ್ ಪರಿಚಯ ಆಗಿದ್ದು.
ಹ್ಮ್
ಈಗೊಂಥರ ಫ್ಯಾಮಿಲಿ ಫ್ರೆಂಡ್ ಆಗಿಬಿಟ್ಟಿದ್ದಾರೆ ಗಣೇಶ್ ಸರು.
ಹ್ಮ್ ಹ್ಮ್
ಅವ್ರು ಯಾವುದೇ ಸಿನಿಮಾ ನನಗೆ ಕಾಸ್ಟ್ ಮಾಡಿದ್ರು, ಆಫರ್ ಮಾಡಿದ್ರು they will be okay.
hmm
ಅಮ್ಮನೂ ಅಷ್ಟೇ.
ಹ್ಮ್
ಅದರಲ್ಲೂ ಅಮ್ಮಂಗೆ ತುಂಬ ಇಷ್ಟ ನಾನು ಸಿನಿಮಾದಲ್ಲಿ ಕಾಣಿಸ್ಕೋಬೇಕು, ಒಂದೊಳ್ಳೆ ಪಾತ್ರದ ಮೂಲಕ ಜನ ನನ್ನ ಗುರುತಿಸ್ಬೇಕು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಸೊ ವೆಯ್ಟಿಂಗ್, ಇನ್ನೂ ಒಂದಷ್ಟು ಪ್ರಾಜೆಕ್ಟ್ಸ್ ಬರೋದ್ರಲ್ಲಿದೆ.
ಹ್ಮ್
ಮಮತಾ ಗೌಡ ಯಾರು ಅಂತ ಇನ್ನೂ ಒಂದಷ್ಟು ಜನಕ್ಕೆ ಗೊತ್ತಿಲ್ಲ, ಬಟ್ ಇಂಡಸ್ಟ್ರೀಲಿ ಒಂದಷ್ಟು ಜನಕ್ಕೆ ಗೊತ್ತು ಯಾರು ಮಮತಾ ಗೌಡ, ಹಿನ್ನೆಲೆ ಏನು, ಹೆಂಗೆ ಬಂದರು ಅಂತ.
ಹ್ಮ್ ಹ್ಮ್
ಸೊ ಮುಂದಿನ ದಿನಗಳಲ್ಲಿ ಒಂದಷ್ಟು ಪ್ರಾಜೆಕ್ಟ್ಸ್ಗೆ ಕಾಣಿಸ್ಕೋತೀನಿ. ಸದ್ಯಕ್ಕೆ ಗಂಗೆಗೌರಿ ಚಿತ್ರದಲ್ಲಿ ರತಿಯಾಗಿ ಕಾಣಿಸ್ಕೋತೀನಿ.
ಹ್ಮ್.
ನಿಮ್ಮೆಲ್ಲರ ಪ್ರೋತ್ಸಾಹ, ಸಪೋರ್ಟ್ ತುಂಬ ಮುಖ್ಯ.
ಇದೇ 29ನೇ ತಾರೀಕು ಶುಕ್ರವಾರ ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಎಸ್, ನಿಮ್ಗೆ ಆಲ್ the best. ಇದು ಸೂಪರ್ ಡೂಪರ್ ಹಿಟ್ ಆಗಲಿ, ಜನ ಇದನ್ನ ಅಪ್ಕೊಳ್ಳಿ, ಒಪ್ಕೊಳ್ಳಿ. Thank you so much and all the best ನಿಮಗೆ.
Thank you.
ವೀಕ್ಷಕರೇ, 29ನೇ ತಾರೀಕಿಗೆ ಹೊಸಬ್ರು ಅಂತ ಏನು ಇಲ್ಲ, ನಿಮ್ಗೆ ಗೊತ್ತೇ ಇದೆ. ಗಣೇಶ್ ಅವರು ಹಿರಿಯ ನಟರು ಕೂಡ ಹೌದು. ಇಂಡಸ್ಟ್ರಿಗೆ ಸಾಕಷ್ಟು ಸಿನಿಮಾಗಳನ್ನ ಕೊಟ್ಟಂಥವ್ರು, ಸೀರಿಯಲ್ಗಳಲ್ಲಿ ನಟಿಸಿದಂಥವ್ರು. ಈ ಗಂಗೆ ಗೌರಿ ಸಿನಿಮಾದಲ್ಲಿ ಅವರು ನಿರ್ಮಾಪಕರಾಗಿ ಗುರುತಿಸ್ಕೊಳ್ತಿದ್ದಾರೆ. ಹಲವಾರು ಸಿನಿಮಾಗಳಿಗೆ ನಿರ್ಮಾಪಕರಾಗಿ ಕೆಲಸ ಮಾಡಿದ್ದಾರೆ. ನನ್ನ ಜೊತೆ ಇವತ್ತು ಗಂಗೆ ಗೌರಿ ಸಿನಿಮಾ ಚಿತ್ರತಂಡ ಇರುತ್ತೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ನನ್ನ ಜೊತೆ ರೂಪಾಲಿ ಅವರು ಇದ್ದಾರೆ, ಹೀರೋಯಿನ್, ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್ ನಮಸ್ತೆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಿಮಗೆ.
ನಿಮಗೂ ಕೂಡ.
ಹಬ್ಬ ಮುಗಿದ ಬಳಿಕ ಗಂಗೆ ಗೌರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಪಾತ್ರ ಹೇಗಿರುತ್ತೆ, ಏನೇನಿದೆ ಇದರಲ್ಲಿ ಅಂತ ಹೇಳಿ.
ಅದೇ ಗಂಗೆ ಗೌರಿ ಮೂವಿ ನಂದು ಮೊದಲನೇ ಚಿತ್ರ ಆಗಿರೋದು. ಅದರ ಆದಮೇಲೆ ತಾರಕೇಶ್ವರ ಮಾಡಿದ್ದು, ಅದೇ ಫಸ್ಟ್ ರಿಲೀಸ್ ಆಯಿತು. ಬಟ್ ಇವಾಗ ಗಂಗೆ ಗೌರಿ ರಿಲೀಸ್ ಮಾಡ್ತಿದ್ದೀವಿ, ಇದೇ ಶುಕ್ರವಾರ 29th release. ಅಂದರೆ ನನ್ನ ಪಾತ್ರ ಬಂದು ಗೌರಿ. ಅದರಲ್ಲಿ 3 ಶೇಡ್ ಬರ್ತೀನಿ ನಾನು. ಒಂದು ದಾಕ್ಷಾಯಣಿ, ಪಾರ್ವತಿ ಮತ್ತು ಗೌರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದೇ ನೋಡಬೇಕು. ನನ್ನ ಪಾತ್ರನ ಅಂತ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ಸರ್ ಮಾಡಿದಂಥ ಮೂವಿ ಅದು ಗಂಗೆ ಗೌರಿ. ಅದರಲ್ಲಿ ಪಾರ್ವತಿ ಪಾತ್ರನ ಲೀಲಾವತಿ ಮೇಡಮ್ ಮಾಡಿರೋದು. ಅದ್ರ ಪಾತ್ರನ ನಾನು ನಿಭಾಯಿಸಿದ್ದೀನಿ. ಅಂದರೆ ನಾನು 100% ಕೊಟ್ಟಿದ್ದೀನಿ ಅಂತ ನನಗನ್ಸುತ್ತೆ. ಅಂದರೆ ತುಂಬ ಚೆನ್ನಾಗಿ ಅವ್ರದ್ದೇ ಗಂಗೆ ಗೌರಿ ಮೂವಿನ 20 ಟೈಮ್ಸ್ ನೋಡಿ ಕಲ್ತಿರೋದು ನಾನು. ತುಂಬ ಚೆನ್ನಾಗಿ ಮಾಡಿದ್ದೀನಿ. ನನಗೆ ಡೈರೆಕ್ಟರ್ ಸರ್ ಆಗಲಿ ಮತ್ತು ಪ್ರೊಡ್ಯೂಸರ್ ಸರ್ ಆಗಲಿ, ಗಣೇಶ್ ರಾವ್ ಸರು, ಪುರುಷೋತ್ತಮ್ ಸರ್ ಸಹ ತುಂಬ ಸಪೋರ್ಟ್ ಮಾಡಿದರು. ಮತ್ತು DOP sir support ಮಾಡಿದರು. ಅಂದರೆ ಇವಾಗ ಒಂದು ಮೈಥಾಲಜಿ ಮೂವಿ ಅಂದರೆ ಅದಕ್ಕೆ ಆದ ವೇರಿಯೇಷನ್ ಇರುತ್ತೆ, ಆ ಭಾಷೆಯನ್ನೇ ತುಂಬ ಚೇಂಜ್ ಬರುತ್ತೆ. ಇವಾಗ ನಾವು ನಾರ್ಮಲಾಗಿ ಇವಾಗ ಕಾಮನ್ನಾಗಿ ಮಾತಾಡೋ ಥರ ಇರೋದಿಲ್ಲ, ಅದರಲ್ಲೂ ಏನೇ ತುಂಬ ಚೇಂಜ್ ಇರುತ್ತೆ. ಅದೇ ಥರನೇ ಮಾತಾಡಬೇಕು. ಮತ್ತು ನಾವು ಶೂಟಿಂಗ್ ಮಾಡೋ ಟೈಮಲ್ಲಿ ತುಂಬ ಅಂದರೆ ತುಂಬ ಕಷ್ಟ. ಯಾಕಂದರೆ ಒಂದೊಂದು ವಯರ್ ಕೂಡ, ಒಂದು ಪ್ಲಾಸ್ಟಿಕ್ ಬಾಟಲ್ಲು ಅವನ್ನೆಲ್ಲ ತೋರಿಸ್ಬಾರ್ದು. ಅವಾಗಿನ ಥರನೇ ಫುಲ್ ಚೇಂಜ್ ಇರ್ಬೇಕು. ನಾವು ದೇವತೆ ಅಂದಾಗ ಅದು ಕಿರೀಟ, ಫುಲ್ಲು ಒಡವೆಗಳು, ಅದು ಸಾರೀಸ್ ತುಂಬ ಚೆನ್ನಾಗಿತ್ತು. ನನಗೆ ಆ ಕಾಸ್ಟ್ಯೂಮ್ ಹಾಕ್ಕೊಂಡಾಗ ಏನೋ ಒಂಥರ ವೈಬ್ರೇಷನ್ನು ನನಗೆ. ಅದೇ ಫಸ್ಟ್ ಮೂವಿನೇ ನಂದು ದೇವ್ರ ಪಾತ್ರ ಅಂದಾಗ ನನಗೆ ಆಲ್ಮೋಸ್ಟ್ ಹುಡುಗಿರು ಎಲ್ಲರೂ ಮಾಡ್ರನ್ ಆಗಿ ತೋರಿಸ್ಕೋಬೇಕು, ಕಾಣಿಸ್ಕೋಬೇಕು ಥಿಯೇಟ್ರಲ್ಲಿ, ಸ್ಕ್ರೀನಲ್ಲಿ ಅಂತ ಅನ್ಕೊತಾರೆ. ಬಟ್ ನನಗೆ ಫಸ್ಟ್ ದೇವ್ರ ಪಾತ್ರ ಸಿಕ್ಕಿರೋದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಂದು ದೇವತೆ ಪಾತ್ರ ಸಿಗೋದು ಅಷ್ಟು ಸುಲಭವಾಗಿ ಸಿಗಲ್ಲ. ಮತ್ತು ಮೈಥಾಲಜಿ ಮೂವಿ ಯಾರೂ ಮಾಡೋಕ್ಕಾಗಲ್ಲ. ತುಂಬ ಜನ ತುಂಬ ನರ್ವಸ್ ಆಗ್ತಾರೆ, ಅದು ಇದೆಲ್ಲ ಏನೋ ಫಾಲ್ಟ್ ಇರುತ್ತೆ. ಬಟ್ ನನಗೆ ತುಂಬ ಚೆನ್ನಾಗಿ ಆ ಡ್ರೆಸ್ಸು ಅದೆಲ್ಲ ನೀಟಾಗಿ ಕುತ್ಕೊಂತು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೆ. ಒಂದ್ಸಲ ನೀವು ಮೂವಿ ನೋಡಿ ಗೊತ್ತಾಗುತ್ತೆ.
ಈಗ ನಾವು ಸಾಕಷ್ಟು ನೋಡಿದೀವಿ ಈ ತರದ ಸಿನಿಮಾಗಳು. ಈ ಸಿನಿಮಾ ಹೇಗ್ ವಿಭಿನ್ನವಾಗಿರುತ್ತೆ ಅಂತ ಹೇಳಿ ಇದ್ರ ಬಗ್ಗೆ ಹೇಳೋದಾದ್ರೆ?
ಒಂದು ಮೈಥಾಲಜಿ ಮೂವಿ ಅಂದರೆ ಇದು ಗಂಗೆ ಗೌರಿ ಅಂದರೆ ಗಂಗೆ ಶಿವನ ಮುಡಿ ಮೇಲೆ ಹೇಗೆ ಕುತ್ಕೊಂಡ್ಲು, ಅಲ್ಲಿಗೆ ಏನಕ್ಕೆ ಪರ್ಟಿಕ್ಯುಲರು, ಅದು ಎಲ್ಲ ಸ್ಟೋರಿ ಬರುತ್ತೆ. ಮತ್ತು ಗೌರಿ ಪರಮೇಶ್ವರ ಪಕ್ಕನೇ ಏಕೆ ಇರುತ್ತೆ, ಅದೆಲ್ಲ ಒಂದು ಸ್ಟೋರಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದಕ್ಕೆ ನೀವು ಮೂವಿ ನೋಡಬೇಕು, ಇಲ್ಲೇ ರಿವೀಲ್ ಮಾಡೋಕ್ಕಾಗಲ್ವಲ್ಲ.
ಓಕೆ ಓಕೆ, ನೀವು ಈ ಪಾತ್ರಕ್ಕೆ ಹೇಗೆ ಸೆಲೆಕ್ಟ್ ಆದ್ರಿ, ಹೇಗೆ ನಿಮ್ಮ ಆಯ್ಕೆ ಆಯ್ತು, ಇದ್ರ ಬಗ್ಗೆ ಹೇಳೋದಾದ್ರೆ? ಅಂಡ್ ನಿಮ್ಮ ರೂಪಾಲಿ ಅವರು, ನಿಮ್ಮ ಅಂದ್ರೆ 100% ಉತ್ತರ ಕರ್ನಾಟಕದ ಪ್ರತಿಭೆ ನೀವು. ಯಾಕೆ ಬಣ್ಣದ ಬದುಕು ಅಂತ ಬಂದ್ರಿ? ಬಣ್ಣದ ಬದುಕು ಯಾಕೆ ಇಷ್ಟ ನಿಮ್ಗೆ ಅಂತ ಹೇಳಿ?
ಅಂದರೆ ನಾನು ಆ್ಯಕ್ಚುಲಿ MCom ಮಾಡಿರೋದು, ಡಬಲ್ ಡಿಗ್ರಿ. ನನಗೆ SI ಕೂಡ ನಾನು ಇವಾಗಲೂ ಓದ್ತಾ ಇದ್ದೀನಿ ಸಬ್ ಇನ್ಸ್ಪೆಕ್ಟರಿಗೆ. ಬಟ್ ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ನನಗೆ ಅದರಲ್ಲಂತೂ ತುಂಬ ನಾನು ಆ್ಯಕ್ಟಿಂಗ್ ಫೀಲ್ಡಿಗೆ ಹಂಗೆ ಒಂದೊಂದೇ ನಾನು ಗಣೇಶ್ ರಾವ್ ಸರ್ ಜೊತೆ ಒಂದು ಪಾತ್ರ ನಿಭಾಯಿಸಿದೆ. ಅವ್ರ ಕಡೆ ಒಂದು ಕಡೆ ಶೂಟಿಂಗ್ ಮಾಡಿದ್ವಿ. ಸೊ ಅವ್ರು ಅವಾಗ ನನ್ನ ಪರಿಚಯ ಆದರು. ಅವಾಗ ಅವರು ನನ್ನ ನೋಡಿ ಅವರೇನೋ ಮೂವಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನ್ನ ನೆನಪಾದಂತೆ. ಈ ನಂದು ಫೇಸು ತುಂಬ ರೌಂಡ್ ಕಟ್ ಅಲ್ವಾ, ಸೊ ಅವರು ಪಾರ್ವತಿ ಪಾತ್ರಕ್ಕೆ ಈ ಹುಡುಗಿ ತುಂಬ ಮ್ಯಾಚ್ ಆಗ್ತಾಳೆ ಅಂತಂದು ಅವ್ರು ನನ್ನ ಸೆಲೆಕ್ಟ್ ಮಾಡಿ, ಅಂದರೆ ಇದು ಫೋಟೋಶೂಟ್ ಟೈಮ್ ಕರೆಸಿದ್ರು. ನಾನು ಆ ಫುಲ್ ಅಟೈರಲ್ಲಿ ಫುಲ್ ಪಾರ್ವತಿ ಥರನೇ ಕಾಣಿಸ್ಕೊಂಡೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಅದು ತುಂಬ ಚೆನ್ನಾಗಿ ಬಂದಿದ್ದೆ ನಾನು. ನೀವು ಪೋಸ್ಟರ್ ಡಿಸೈನ್ ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀನಿ.
ಹೌದೌದು.
ಸೊ ಅದಕ್ಕೆ ಆ ಪಾತ್ರನ ನಿಭಾಯಿಸಿ ಒಪ್ಕೊಂಡ್ರು ಅವರೇ ಮಾಡ್ಸೋಕ್ಕೆ, ನೀ ಪಾರ್ವತಿ ಪಾತ್ರನೇ ಒಪ್ತೀಯಮ್ಮ ಮಾಡು ಅಂತ.
ಓಕೆ ಓಕೆ, ಹೊಸಬ್ರಿಗೆ ಇಂಡಸ್ಟ್ರಿ ಅಷ್ಟು ಇಲ್ಲ, ಅಷ್ಟು ಸುಲಭ ಇಲ್ಲ, ಅಷ್ಟು ಅವಕಾಶಗಳು ಅಷ್ಟು ಈಸಿಯಾಗಿ ಸಿಗೋದಿಲ್ಲ.
ಹೌದೌದು.
ನಿಮಗೆ ಬಣ್ಣದ ಬದುಕು ಅಂತ ಎಂಟ್ರಿ ಕೊಟ್ಟ ಬಳಿಕ ಏನಾದರೂ ಸಮಸ್ಯೆಗಳಾಗಿದ್ದು, ಏನಾದ್ರು ತೊಂದರೆಗಳು ಅನುಭವಿಸಿದ್ಯಾ ಅಂತ ಹೇಳಿ?
ಅಂದರೆ ತುಂಬ ಕಾಸ್ಟಿಂಗ್ ಕಾಲ್ಗಳೆಲ್ಲ ಅಂದರೆ ಅವ್ರು ಒಂದೇ ಕರೆಕ್ಟಾಗಿರೋ ಕಾಸ್ಟಿಂಗ್ ಕಾಲಲ್ಲಿ ಹೋದ್ರೆ ಅಂದರೆ ಅದೇನು ಪ್ರಾಬ್ಲಮ್ ಇರೋದಿಲ್ಲ. ಅವ್ರದ್ದೇ ಆದಂಥ ಆಫೀಸು ಅವೆಲ್ಲ ಕರೆಕ್ಟಾಗಿ ತೋರಿಸಿರ್ತಾರೆ. ಬಟ್ ತುಂಬ ಫೇಕ್ ನಂಬರ್ಗಳು ಬರುತ್ತೆ, ಅವನ್ನೆಲ್ಲ ನಾವು ಅಟೆಂಡ್ ಮಾಡಬಾರ್ದು. ಅವನ್ನೆಲ್ಲ ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಬನ್ನಿ, ಇದು ಕಾಸ್ಟಿಂಗ್ ನಡೀತಿದೆ, ಯಾವುದಾವುದೋ ಪೋಸ್ಟರ್ ಡಿಸೈನ್ ಮಾಡಿಕೊಂಡು ಫುಲ್ ಫೇಕಾಗಿ ಮಾತಾಡೋದು, ನಮ್ದು ಈ ಥರ ಮೂವಿ ಇದೆ ಅಂತಂದು ಯಾವುದ್ಯಾವುದೋ ಸ್ಟೋರಿನ ಕ್ರಿಯೇಟ್ ಮಾಡ್ಕೊಂಡು ಹೇಳೋದು, ಅದೆಲ್ಲ ನನಗೆ ಅರ್ಥ ಆಗಿಬಿಡುತ್ತೆ. ಅಂದರೆ ಮತ್ತು ನನಗೆ ಇವರೆಲ್ಲ ಸಪೋರ್ಟ್ ಇದ್ದಾರಲ್ಲ, ಇವರೆಲ್ಲ ತುಂಬ ಇಂಡಸ್ಟ್ರಿಯಿಂದ ನೋಡ್ಕೊಂಬಂದಿದ್ದಾರೆ. ನಾನು ಹಿಂಗೇನಾದರೂ ಆದ್ರಂದರೆ ಆಫೀಸರ್ಸ್ಗೆ ಇಲ್ಲಾಂದ್ರೆ ನನಗೆ ಗೊತ್ತಿರೋರಿಗೆ ಫೋನ್ ಮಾಡಿ ಕೇಳ್ತೇನೆ, ಈ ಥರ ಇರುತ್ತೆ ಏನು ಇದು ನಿಜಾನ ಫೇಕಾ ಅಂತ. ಅದೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ.
ಹಾಗೆ ಅನುಭವಗಳಾಗಿದ್ದಾವೆ.
<laughs> ಯಾ.
ಎಸ್, ಯಾರು ಸ್ಫೂರ್ತಿ ಇಂಡಸ್ಟ್ರಿಯಲ್ಲಿ ನಿಮ್ಗೆ? ಯಾರು ಕಂಡ್ರೆ ತುಂಬಾ ಇಷ್ಟ? ಯಾರನ್ನು ನೋಡಿದ್ರೆ ಇರುತ್ತಲ್ಲ, ಈ ಹೀರೋ ಅಂದ್ರೆ ಇಷ್ಟ, ಈ ಹೀರೋಯಿನ್ ಅಂದ್ರೆ ಇಷ್ಟ ಅಂತ ಹೇಳಿ, ನಿಮ್ಗೆ ಯಾರು ಇಷ್ಟ ಅಂತ?
ನನಗೆ ಸೌಂದರ್ಯ ಮ್ಯಾಮ್ ಅಂದರೆ ತುಂಬ ಇಷ್ಟ. ಮತ್ತು ಹೀರೋ ಅಲ್ಲಿ ವಿಷ್ಣುವರ್ಧನ್ ಸರ್ ತುಂಬ ಇಷ್ಟ.
ಯಾರ ಜೊತೆ ಆಕ್ಟಿಂಗ್ ಮಾಡ್ಲೇಬೇಕು ಅಂತ ಆಸೆ ಇದೆ, ತೆರೆ ಹಂಚ್ಕೋಬೇಕು ಅಂತ?
ನನಗೆ ದರ್ಶನ್ ಸರ್ ಜೊತೆ ಮಾಡಬೇಕಂತ ಇಷ್ಟ.
ಸೊ ಬೇಗ ದರ್ಶನ್ ಸರ್ ರಿಲೀಸ್ ಆಗಿ ಬಂದರೆ ಅವ್ರ ಜೊತೆನೇ ಮೂವಿ ಮಾಡ್ಬೇಕಂತ ಆಸೆ ಇಟ್ಕೊಂಡಿದ್ದೀನಿ. ಅದೊಂದು ಆಸೆ ನೆರವೇರಿದ್ರೆ ನನಗೆ ಫುಲ್ ಕಂಪ್ಲೀಟ್ ಅನ್ಕೊತೀನಿ ಇಂಡಸ್ಟ್ರಿಗೆ ಬಂದಿದ್ದು.
ಎಸ್, ಈಗ ಗಂಗೆ ಗೌರಿ ನಾಡಿದ್ದು ರಿಲೀಸ್ ಆಗ್ತಾ ಇದೆ, ಜನರಿಗೆ ಹೇಳ್ಬಿಡಿ ನಾವು ಬರ್ತಾ ಇದೀವಿ, ದಯವಿಟ್ಟು ನಿಮ್ಮ ಆಶೀರ್ವಾದ ಬೇಕು ಅಂತ ಕರೆದು ಬಿಡಿ ಕೊನೆಯದಾಗಿ.
ಇದೇ 29th ಶುಕ್ರವಾರ ಇಡೀ ರಾಜ್ಯಾದ್ಯಂತ ನನ್ನ ಗಂಗೆ ಗೌರಿ ಮೂವಿ ನಿಮ್ಮ ಚಿತ್ರಮಂದಿರದಲ್ಲಿ ಎಲ್ಲರೂ ಬಂದು ವೀಕ್ಷಿಸಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಮೈಥಾಲಜಿ ಸಬ್ಜೆಕ್ಟ್ ಮೂವಿ ಇದು. ಕಮರ್ಷಿಯಲ್ ಮೂವಿ ಎಲ್ಲರೂ ಮಾಡ್ತಾರೆ, ಬಟ್ ಮೈಥಾಲಜಿ ಮೂವಿ ತುಂಬ ರೇರ್ ಮಾಡೋದು, ಇವಾಗ ಕಾಣಿಸ್ಕೊಂಡಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ನಮ್ಮ ಮೂವಿ ನೋಡಿ ನಮ್ಮನ್ನು ಹಾರೈಸಿ. Thank you.
Okay, yes, thank you so much and all the best. ಆದಷ್ಟು ಬೇಗ ನಿಮಗೆ ದರ್ಶನ್ ಸರ್ ಜೊತೆ ಆಕ್ಟ್ ಮಾಡುವಂತ ಅವಕಾಶ ಸಿಗಲಿ. Thank you so much and all the best ನಿಮಗೆ.
Thank you, thank you so much. Thank you, thank you so much.
Thank you. Yes, ನನ್ನ ಜೊತೆ ಗಂಗೆ ಗೌರಿ ಸಿನಿಮಾದಲ್ಲಿ ಬಾಲನಟಿಯಾಗಿ ಮಿಂಚಿರುವಂತಹ ಋತು ಸ್ಪರ್ಶ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಹಾಯ್ ಋತು ಸ್ಪರ್ಶ, ಹೆಸರು ಯಾಕೆ ನಿಮ್ದು ಋತು ಸ್ಪರ್ಶ ಅಂತ?
ಹಾಯ್. ಯಾಕಂದ್ರೆ ನಮ್ಮಮ್ಮ ಇಟ್ಟಿರೋ ಹೆಸರು ಇದು.
ಏನ್ ಅರ್ಥ ಇದ್ರದ್ದು?
ಋತು ಅಂದ್ರೆ ಸೀಸನ್ನು, ಸ್ಪರ್ಶ ಅಂದ್ರೆ ಟಚ್ಚು. ಋತು ಅಂದ್ರೆ ಸೀಸನ್ನು, ಸ್ಪರ್ಶ ಅಂದ್ರೆ ಟಚ್ಚು.
ಸೂಪರ್. ಗಂಗೆ ಗೌರಿ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ?
ನಾನು ಗಂಗೆಗೌರಿ ಚಿತ್ರದಲ್ಲಿ ಚಿಕ್ಕಗೌರಿ ಪಾತ್ರ ಮಾಡಿದ್ದೀನಿ.
ನಿಮ್ಮ ಅವಕಾಶ ಹೆಂಗ್ ಸಿಕ್ತು? ನಿಮ್ ಡೈರೆಕ್ಟರ್ ಬಗ್ಗೆ, ನಿಮ್ ಪ್ರೊಡ್ಯೂಸರ್ ಬಗ್ಗೆ ಅಂಡ್ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಡೈರೆಕ್ಟರ್ ಪುರುಷೋತ್ತಮ್ ಸರ್ಗೆ ಹಾಗೂ ಗಣೇಶ್ ರಾವ್ ಸರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಪಾತ್ರ ಅವರೇ ಕೊಟ್ಟಿರೋದು. ತುಂಬಾ ಚೆನ್ನಾಗಿ ಮಾಡಿದ್ದೀನಿ. ಅದು ನಂದು ಪೌರಾಣಿಕ ಸಿನಿಮಾ, ಫಸ್ಟ್ ಪೌರಾಣಿಕ ಸಿನಿಮಾ ಮಾಡಿದ್ದೀನಿ ಚಿಕ್ಕಗೌರಿ ಅಂತ. ಆಮೇಲೆ ತಾರಕೇಶ್ವರ ಅಂತ, ಸುಬ್ರಹ್ಮಣ್ಯ ಅಂತ ಮಾಡಿದ್ದೀನಿ.
ಓಕೆ, ನಿಮ್ಮ ಊರು, ನಿಮ್ಮ ಅಮ್ಮನ ಬಗ್ಗೆ, ಸಿನಿಮಾ ಅಂದ್ರೆ ಯಾಕೆ ಇಷ್ಟ ಅಂತ?
ನಾನು ಟೋಟಲ್ 6 ಸಿನಿಮಾಸ್ ಮಾಡಿದ್ದೀನಿ. ಆಮೇಲೆ ಈ ಸಿನಿಮಾಸು ಅವಾರ್ಡ್ಸ್ ಎಲ್ಲ ನಮ್ಮ ಅಮ್ಮಂಗೆ ಕೊಡೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರೇ ಎಲ್ಲ ಇದೆಲ್ಲ ಕೊಟ್ಟಿರೋದು, ಅವರೇ ನನ್ನ ಬ್ಯಾಕ್ ಬೋನು.
ಗಣೇಶ್ ಸರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಗಣೇಶ್ ಸರ್ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ, ನಿಮ್ಮನ್ನ ಚೆನ್ನಾಗಿ ಕಾಣಿಸಿ ತೋರಿಸಿದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಫಸ್ಟ್ ಅವ್ರನ್ನ ಮೀಟ್ ಮಾಡಿದ್ದು ಒಂದು ಶೋದಲ್ಲಿ. ನಾನು ಒಂದು ಮರಾಠಿ ಸಾಂಗ್ ಮಾಡಿದ್ದೆ, ಶಿವಾಜಿ ಬಗ್ಗೆ ಒಂದು ಡ್ಯಾನ್ಸ್ ಮಾಡಿದ್ದೆ. ಅವ್ರಿಗೆ ಖುಷಿ ಪಟ್ಬಿಟ್ಟು ಅವರು ಚೆನ್ನಾಗಿ ಮಾಡಿದ್ಯಾ ಅಂದ್ಬಿಟ್ಟು ಈ ಚಾನ್ಸ್ ಕೊಟ್ಟಿದ್ದಾರೆ. So thank you sir.
Okay, 29ಕ್ಕೆ cinema release ಆಗ್ತಾ ಇದೆ, ಹೇಗ್ ಕರಿತೀರಾ ಆಡಿಯನ್ಸ್ ನ, ಬನ್ನಿ ನೋಡಿ ಸಿನಿಮಾ ಅಂತ?
ಎಲ್ಲರೂ ನಮ್ಮ ಗಂಗೆಗೌರಿ ಚಿತ್ರ 29ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಇದೇ ಶುಕ್ರವಾರ ಆಗಸ್ಟ್ 29. ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೂ ಅದೇ ದಿನ ನಾನು ಇನ್ನೊಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎರಡು ಸಿನಿಮಾ ಒಂದೇ ದಿನಕ್ಕೆ ರಿಲೀಸ್ ಆಗ್ತಾ ಇದೆ, ಬಾಲೆ ಅತ್ತ ಮೂಲ್ಯ ಮತ್ತು ಗಂಗೆಗೌರಿ. ಸೊ ತುಂಬಾ ಖುಷಿ ಪಟ್ಟಿದ್ದೀನಿ.
ಅಲ್ಲ, ಈ ಸಣ್ಣ ವಯಸ್ಸಲ್ಲಿ ಇಷ್ಟು ಬ್ಯುಸಿ ಆಗ್ಬಿಟ್ಟಿದ್ರೆ ಹೆಂಗ್ ಸಾಧ್ಯ ಇದು ಅಂತ? ಒಂದು ದಿನಕ್ಕೆ ಎರಡೆರಡು ಸಿನಿಮಾಗಳು ರಿಲೀಸ್ ನಿಮ್ದು.
ಹಂಗೆ.
ಯಾರಂದ್ರೆ ತುಂಬಾ ಇಷ್ಟ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ? ಹೀರೋ, ಹೀರೋಯಿನ್ ಯಾರನ್ನ ಇಷ್ಟ ನಿಮ್ಗೆ?
ಹೀರೋ ಕಿಚ್ಚ ಸುದೀಪ್ ಸರ್ ಅವರು ಹಾಗೂ ಹೀರೋಯಿನು ರಾಧಿಕಾ ಪಂಡಿತ್.
ನೆಕ್ಸ್ಟ್ ಮುಂದಿನ ಡ್ರೀಮ್ ಏನು ನಿಮ್ಗೆ?
ನಾನು ಪೈಲಟ್ ಆಗಬೇಕು ಅಂತ, ಬಟ್ ಈಗ ನೆಕ್ಸ್ಟ್ ಏನಾಗ್ತೀನೋ ಗೊತ್ತಿಲ್ಲ.
ಪೈಲಟ್ ಆಗ್ಬೇಕು ಅಂತ ಆಸೆ, ಬಟ್ ನೆಕ್ಸ್ಟ್ ಏನಾಗ್ತೀನೋ ಗೊತ್ತಿಲ್ಲ. Super. Yes, thank you so much Rudusparsha, all the best ನಿಮ್ಗೆ.
Thank you.
ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.